ಈಗ ಆ, ಎಲ್ಲ ಸಂಚಾರ ದಟ್ಟಣೆ ಇರೋ ಪ್ರದೇಶಗಳಿಗೆ ಭೇಟಿ ಕೊಟ್ಟಿದ್ರಿ, ಏನೆಲ್ಲ ಪರಿಹಾರ ಕ್ರಮಗಳನ್ನು?
ಈಗ ಬೆಳಗ್ಗೆ ಫಸ್ಟ್ ನಾನು ಬಿ ಡಿ ಎಲ್ಲಿ ಮಾತಾಡಿದೆ. ಅವರು ನನಗೆ ಎಲ್ಲೆಲ್ಲಿ ಪಾಯಿಂಟ್ ಇದೆ ಅಂತ ಬೆಂಗಳೂರಲ್ಲಿ ಸುಮಾರು ಹದಿನೆಂಟು ಕಡೆ ಈ ರೀತಿ ಇದೆ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಮಗೆ ಮೇನ್ ಪಾಯಿಂಟು ಒಂದ್ ಕಡೆಯಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ, ಏನೇನು ಸೊಲ್ಯೂಷನ್ ಕೊಡಬೇಕು ಅಂತ. ಇಲ್ಲಿ P W D, National Highway, B M R C L, corporation, B D A ಎಲ್ಲ ಹತ್ರ ಕೂಡ ಮಾತಾಡ್ತಾ ಇದ್ದೀವಿ. ನ್ಯಾಷನಲ್ ಹೈವೇ ಅವರು ಅವರು ಒಂದು ಪ್ರಪೋಸಲ್ ಕೊಟ್ಟಿದ್ದಾರೆ. ಅವರು ಕೆಲವು ವಿಚಾರನ ನನ್ನ ಗಮನಕ್ಕೆ ಸೆಳೆದಿದ್ದಾರೆ. ನಾನು ನ್ಯಾಷನಲ್ ಹೈವೇ ಅವ್ರ ಹತ್ರನೂ ಕೂಡ, N H A National Highway Authority ಅವರು ಕೂಡ ಅವ್ರ ಹತ್ರ ಕೂಡ ಮಾತಾಡಿದ್ದೆ. ಅವರು ಒಂದು ಲಾಂಗ್ ಟರ್ಮ್ ಪ್ರಪೋಸಲ್ ಕೊಟ್ಟಿದ್ದಾರೆ. ಇನ್ನೊಂದು ನಮ್ಮ ಬಿ ಡಿ ಎನವರು ಹಿಂದೆ ಒಂದು ಪ್ರಪೋಸಲ್ ಇತ್ತು, ಅದನ್ನು ಕೂಡ ಅವ್ರು ನಂಗೆ ತಿಳಿಸಿದ್ದಾರೆ. ಕಾರ್ಪೊರೇಷನ್ ವತಿಯಿಂದ ಅವರೊಂದು ಪ್ರಪೋಸಲ್ ಕೊಟ್ಟಿದ್ದಾರೆ. ಎರಡು ವಿಚಾರ ಇದೆ. ಈಗಾಗಲೇ ಕೆಲವು ಪ್ರಾಜೆಕ್ಟ್ ನ ತೆಗೆದುಕೊಂಡಿದ್ದಾರೆ. ನಾವೆಲ್ಲೂ ಅಕ್ವಿಷನ್ ಆಗದಂಗೆ, ಅಕ್ವಿಷನ್ ಇಲ್ಲದೆ ಎಲ್ಲಿ ಎಷ್ಟು ಕೆಲಸಗಳು ಮಾಡ್ಬೋದು ಅನ್ನೋದು ಒಂದು ಯೋಚನೆ ಮಾಡ್ತಾ ಇದೀವಿ. ಒಂದು ಕೆ ಆರ್ ಪುರಂಗೂ ಬಂದು ನಾನು ನೋಡಿದ್ದೀನಿ. ಇದೊಂದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್, ಇಲ್ಲಿ ಟ್ರಾಫಿಕ್ ಎಲ್ಲ ಆಗ್ತದೆ. ಅಲ್ಲಿ ಇಲ್ಲಿ ಎರಡು ಆಪ್ಷನ್ಸು ಇದೆ. ನಾನು ಒಂದು ಹತ್ತು ದಿನ ಹದಿನೈದು ದಿನದಲ್ಲಿ ಟನಲಿಂಗ್ ಎಲ್ಲೆಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಅದು ಯೋಚನೆ ಮಾಡಿ ಅಂತ ಹೇಳಿದ್ದೀನಿ, ಟನಲಿಂಗ್. ಆಮೇಲೆ ಲಾಂಗ್ ಫ್ಲೈಓವರ್ಗೆ, ಯಾಕೆಂದ್ರೆ ಒಂದು ಶಾರ್ಟ್ ಟರ್ಮ್ ಒಂದು ಲಾಂಗ್ ಟರ್ಮ್, ಮುಂದಕ್ಕೆ ಟ್ರಾಫಿಕ್ ನ ಕಂಪ್ಲೀಟ್ is out ಮಾಡಬೇಕು. ಏಕೆಂದ್ರೆ ಇವತ್ತೇನಾದ್ರು ಯೋಚನೆ ಮಾಡಿದ್ರೆ ನೆಕ್ಸ್ಟ್ ಇಪ್ಪತ್ತೈದು ವರ್ಷಕ್ಕೆ ಏನ್ ಮಾಡ್ಬೋದು ಅಂತ ಯೋಚನೆ ಮಾಡಬೇಕು. ಆ ದೃಷ್ಟಿಯಿಂದ ಕೆಲವು ಪ್ರಪೋಸಲ್ ರೆಡಿ ಮಾಡಿ ಅಂತ ಹೇಳಿದ್ದೀನಿ. ಅದಾದ್ಮೇಲೆ ಆ, ಆ, ಇದು ಎರಡು ಆಪ್ಷನ್ಸ್ ಇದೆ. ಒಂದು ಮೇಲ್ಗಡೆ ಹೋಗುವಂಥದ್ದು ಇದೆ ಫ್ಲೈಓವರ್ಗಳು, ಇನ್ನೊಂದು ಅಂಡರ್ ಗ್ರೌಂಡ್ ಹೋಗುವಂಥದ್ದು ಇದೆ. ಅದು ಏನ್ ಕಾಸ್ಟ್ ಆಗ್ತದೆ ಅಂತ ನೋಡಬೇಕು. ಈ ಮಧ್ಯದಲ್ಲಿ ಎನ್ ಎಚ್ ಎ ಅವರು ಕೂಡ ಅವರು ಒಂದು ಕೆಲವು ಪ್ರಪೋಸಲ್ಗಳನ್ನ ನಮ್ಮ ಹತ್ರ ಚರ್ಚೆ ಮಾಡಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಹತ್ತು ಹದಿನೈದು ದಿನದಲ್ಲಿ ಒಂದು ತೀರ್ಮಾನ ಮಾಡ್ತೀನಿ. ಈ ಮಧ್ಯೆ ನಾನು ಸಿಟಿಸನ್ಸ್ ನ ಅವರೆಲ್ಲ ಕೂಡ ನಮ್ಮ ಇಂಪಾರ್ಟೆಂಟ್ ಕೆಲವು ಇದ್ದಾರೆ, ಅವ್ರನ್ನ ಕೂಡ ಕೇಳ್ತೀನಿ. ಅವ್ರ ಅಭಿಪ್ರಾಯ ಕೂಡ ಏನಾದ್ರು ಸಜೆಷನ್ಸ್ ಇದೆಯಾ ಅಂತ ಕೇಳ್ತೀನಿ. ಬಹಳ ಜನ ಇದಕ್ಕೆ ನಾವು ಸಹಕಾರ ಕೊಡ್ತೀವಿ ಅಂತ ಕೂಡ ಬಂದಿದ್ದಾರೆ. ಸೊ ಅವ್ರ ಸಲಹೆ ಎಲ್ಲ ತೆಗೆದುಕೊಳ್ತೀವಿ.
ಸರ್, ಹೆಬ್ಬಾಳ ಫ್ಲೈಓವರ್ ಕಾಮಗಾರಿಗೆ ಬಹಳ ತೊಡಕು ಅಂತ ಅಂದ್ರೆ ಅಲ್ಲಿನ ಟ್ರಾಫಿಕ್, ಅದನ್ನ ಯಾವ ರೀತಿ ಹೇಗೆ?
ಯಾರು ತಡ, ಅದಕ್ಕೋಸ್ಕರ ನಾನು ಬಿ ಎಂ ಆರ್ ಸಿ ಅವರು ಕರ್ಕೊಂಡ್ ಬಂದಿದ್ದೀನಿ, ಎನ್ ಎಚ್ ಎ ಅನ್ನು ಕರ್ಕೊಂಡ್ ಬಂದಿದ್ದೀನಿ, ಪಿ ಡಬ್ಲ್ಯೂ ಕರ್ಕೊಂಡ್ ಬಂದಿದ್ದೀನಿ, ಬಿ ಡಬ್ಲ್ಯೂ ಎಸ್ ಪಿ ಕರ್ಕೊಂಡ್ ಬಂದಿದ್ದೀನಿ, ಬಿ ಬಿ ಎಂ ಪಿ ಕರ್ಕೊಂಡ್ ಬಂದಿದ್ದೀನಿ, ಬಿ ಡಿ ಎನು ಕರ್ಕೊಂಡ್ ಬಂದಿದ್ದೀನಿ. ಸೊ ಎಲ್ಲರೂ ಸೇರಿ ಒಟ್ಟಿಗೆ ನಮ್ಮ ಉದ್ದೇಶ ಏನು, ಟ್ರಾಫಿಕ್ ಸ್ವಲ್ಪ ಫ್ರೀಯಾಗಿ ಫ್ಲೋ ಆಗಬೇಕು, ಅದು ನಮ್ಗೆ ಉದ್ದೇಶ. ಕ್ವಾಲಿಟಿ ಕೆಲಸಗಳು ನಡಿಬೇಕು.
ಅದು ನಮ್ಮ ಉದ್ದೇಶ. ಜಾಸ್ತಿ ಅಕ್ವಿಷನ್ ಹೋಗ್ತಂದ್ರೆ ಸ್ವಲ್ಪ ಸಮಸ್ಯೆ ಆಗ್ತದೆ.
ಸರ್, ಈಗ ಹೆಬ್ಬಾಳ ಮುಖಾಂತರ
ಸರ್ ಸರ್ ಹೆಬ್ಬಾಳದ್ದು ಹಿಂದೆ ಬಿ ಡಿ ಎ ಅಧ್ಯಕ್ಷರಾದಂತ ವಿಶ್ವನಾಥ್ ಅವರು ಇದ್ದಾಗೇನೆ ರೀಡಿಸೈನ್ ಮಾಡ್ಬಿಟ್ಟು ವರ್ಕ್ ನ ಸ್ಟಾರ್ಟ್ ಮಾಡೋದಕ್ಕೆ ಏನಾದ್ರು ಕೂಡ ಪೂಜೆ ಎಲ್ಲ ಮಾಡಿದ್ರು. ಈಗ ಅದೇ ರೀಡಿಸೈನ್ ವರ್ಕ್ ನಡೀತಾ ಬೇರೆ ಏನಾದ್ರು ಆಗುತ್ತೆ?
ನೋಡ್ತಾ ಇದ್ದೀನಿ, ನಾನು ನೋಡ್ತಾ ಇದ್ದೀನಿ, ಪಾಸಿಬಿಲಿಟಿ ನೋಡ್ತಾ ಇದ್ದೀನಿ. ಕೆಲವು ಒಳ್ಳೆ ಕೆಲಸ ಇದ್ರೆ ಖಂಡಿತ ತೆಗೆದುಕೊಳ್ತೀವಿ. ಯಾರನ್ನೂ ನಾನು ತಗೊಳಕ್ ನಾನು ತಯಾರಿಲ್ಲ. ಯಾರ ಮೇಲೂ ಅವ್ರು ಮಾಡಿದ್ ಸರಿ ಇಲ್ಲ ಅಂತ ಹೇಳಕ್ ತಯಾರಿಲ್ಲ. ಯಾರು ಮಾಡಿದ್ರು ಟೆಕ್ನಿಕಲ್ ಆಗಿ ಮಾಡಿರ್ತಾರೆ, ಆಫೀಸರ್ಸೇ ಮಾಡಿರ್ತಾರೆ. ಅವ್ರ ಸಲಹೆನೂ ಕೇಳ್ತೀನಿ. ನಮ್ದು ಏನಾದ್ರು ಇನ್ಪುಟ್ ಇತ್ತಂದ್ರೆ ನಾವು ಅದಕ್ಕೆ ಆಡ್ ಮಾಡ್ತೀವಿ.
ಸರ್, ಈಗ ಹೆಬ್ಬಾಳ ಮುಖಾಂತರ ಮೆಟ್ರೋ ಕಾಮಗಾರಿ ಸ್ಟಾರ್ಟ್ ಆಗುತ್ತೆ. ಈಗಲೇ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗ್ತಿದೆ ಸರ್ ಹೆಬ್ಬಾಳ ಹತ್ರ. ಅದನ್ನ ಹೇಗೆ ಅವಾಯ್ಡ್ ಮಾಡಬೇಕು ಅಂತ ಅಧಿಕಾರಿಗಳು?
ಈ ಕಾಮಗಾರಿನೂ ಶುರು ಆದ್ರೆ ಮತ್ತೆ ಜಾಸ್ತಿ ಆಗುತ್ತೆ ಟ್ರಾಫಿಕ್.
ನೋಡೋಣ. ನೋಡಪ್ಪ, to gain something you to lose something. ಯಾವ್ದಾದ್ರು ಒಂದು ಲಾಂಗ್ ಟರ್ಮ್ ಕೆಲಸ ಆಗ್ಬೇಕಲ್ಲ. ಒಂದು ಮೊನ್ನೆ ರಾತ್ರಿ ತೀರ್ಮಾನ ಮಾಡಿದೀವಿ, ರಾತ್ರಿ ಹೊತ್ತು ಕೆಲಸ ಮಾಡಕ್ಕೆ ಮಾತ್ರ ಅವಕಾಶ ಇದೆ, ಹಗಲೊತ್ತು ಕೆಲಸ ಮಾಡಕ್ಕೆ ಅವಕಾಶ ಇಲ್ಲ ಅಂತ ಬಿ ಎಂ ಆರ್ ಸಿ ನನಗೆ ಕಂಪ್ಲೇಂಟ್ ಹೇಳಿದ್ದಾರೆ. ಸೊ ನಾನು ಪೊಲೀಸ್ ಅವ್ರನ್ನೆಲ್ಲ ಮಾತಾಡ್ತೀನಿ, ಹಗಲೊತ್ತು ಕೆಲಸ ಮಾಡ್ಲಿ ಅಂತ. ಯಾಕೆಂದ್ರೆ ಟೈಮ್ ಇಂಪಾರ್ಟೆಂಟ್. ಬರೀ ರಾತ್ರಿ ಹೊತ್ತು ಕೆಲಸ ಮಾಡ್ತೇವೆ ಅಂತಂದ್ರೆ ಡಬಲ್ ಟೈಮ್ ಆಗ್ತದೆ. ಹಗಲೊತ್ತು ಕೆಲಸ ಮಾಡಿದ್ರು ಆಗ್ತದೆ. ಸೊ ಲಾರಿಗಳು ಮತ್ತೊಂದು ಬರುವಾಗ ಸೇಫ್ಟಿ ಗಮನದಲ್ಲಿ ಇಟ್ಕೊಂಡು ಹಗಲೊತ್ತಿಗೂ ಕೂಡ ಒಂದು ಪ್ಲಾನ್ ಹಾಕಿ ಒಂದು ಟೈಮಿಂಗ್ ಅಲ್ಲಿ ಲಾರಿಗಳು, ದೊಡ್ಡ ದೊಡ್ಡ ಕ್ರೇನ್ಗಳು, ಬೇರೆ ಬೇರೆ ಎಲ್ಲ ಸಾಮಾನುಗಳೆಲ್ಲ ಬರ್ಬೇಕಾದ್ರೆ ಸ್ವಲ್ಪ ಹಗಲೊತ್ತಲ್ಲೂ ಕೂಡ ಕೆಲಸ ನಡೀಲಿ ಅಂತ ನಾವು ಯೋಚನೆ
ಸರ್,
ಸರ್, ಹೆಬ್ಬಾಳ ಪ್ರಪೋಸಲ್
ಮಾಡ್ತೀವಿ.
ಬಿಜೆಪಿ ಅವರು ಇಪ್ಪತ್ತಾರು ತಿಂಗಳು ಗಡುವು ಕಟ್ಟಿದ್ರು ಸರ್.
ಅಲ್ಲಿ ಒಂದಷ್ಟು ವಿಶೇಷತೆ ಇತ್ತು.
ಈಗ ನೀವೇನಾದ್ರೂ ಗಡುವು ಕೊಟ್ಟಿದ್ದೀರಾ ಅಧಿಕಾರಿಗಳು?
ಅಲ್ಲಪ್ಪ, ನಾನು ಯಾವ ಬಿಜೆಪಿ ಮೇಲೆ ಕಾಂಪಿಟೇಷನ್ ಹೋಗ್ತಾ ತಯಾರಿಲ್ಲ, ನಿನ್ನ ಮೇಲೆ ಕಾಂಪಿಟೇಷನ್ ಹೋಗ್ತಾ ತಯಾರಿಲ್ಲ, ಬೇರೆ ಯಾರ ಮೇಲೆ ಕಾಂಪಿಟೇಷನ್ ಹೋಗ್ತಾ ಇಲ್ಲ. ನಮ್ಗೆ ಕೆಲಸ ಆಗ್ಬೇಕು, ಜನರ ಕೆಲಸ ಆಗ್ಬೇಕಷ್ಟೇ.
ಸರ್, ಹೆಬ್ಬಾಳ ಫ್ಲೈಓವರ್ ಕೊಟ್ಟಿದ್ದಂತ ಪ್ರಪೋಸಲ್ಸ್ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಅಂದ್ರೆ ಬುರ್ಜ್ ಖಲೀಫಾ ರೀತಿನಲ್ಲಿ ಎರಡು ಟವರ್ ಬರುತ್ತೆ, ಮತ್ತೆ ಆ, ಇದು ಕೇಬಲ್ ಕಾರ್ ಕೂಡ ಬರುತ್ತೆ ಅಂತ ಹೇಳಿ ಅವೆಲ್ಲ ಏನನ್ಸುತ್ತೆ ನಿಮ್ಗೆ?
ಸೇಮ್ ನೋಡಿ, N H N H A ಅವರು ಒಂದು ಪ್ರಪೋಸಲ್ ಕೊಟ್ಟಿದ್ದಾರೆ ಅವರ ಥಿಂಕಿಂಗ್ ಮೇಲೆ. ನಾವು ಬೇಕಾದಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಾನು ಅವ್ರ ಹತ್ರ ಮಾತಾಡಬೇಕು, ಮಂತ್ರಿಗಳ ಹತ್ರ ಮಾತಾಡಬೇಕು, ಸೆಂಟ್ರಲ್ ಗೌರ್ಮೆಂಟ್ ಅದು ಏಜೆನ್ಸಿ, ಅವರು ನಮ್ಗೆ ಯಾವ ರೀತಿ ಗೈಡ್ ಮಾಡ್ತಾರೆ ಅಂತ ಕೇಳಬೇಕು. ಎಲ್ಲರೂ ಒಟ್ಟು ನಾವು ಜನಕ್ಕೆ ಸಹಾಯ ಮಾಡ್ಬೇಕಲ್ವಾ? ಸೊ ಅದಕ್ಕೆ ನೋಡೋಣ, let me
sir, ಇಲ್ಲಿ ಕೆ ಆರ್ ಪುರಂ ಅಲ್ಲಿ ಈಗಾಗಲೇ ಪ್ರೈಮ್ ಮಿನಿಸ್ಟರ್ ಬಂದು ಕಾಮಗಾರಿನ ಇನಾಗ್ರೇಷನ್ ಮಾಡಿದ್ರು ಕೂಡ. ಸೊ ಅದನ್ನೇ ಕಂಟಿನ್ಯೂ ಮಾಡ್ತೀರಾ ಅಥವಾ ಬೇರೆ ಏನಾದ್ರು ಅದರಲ್ಲಿ ಟೆಕ್ನಿಕಲಿ ಚೇಂಜಸ್ ಮಾಡ್ತೀರಾ?
ನೋಡಿ ಅಮ್ಮ, ಏನ್ ಹೊಸಾಗಿ ಏನಾಗ್ತದೆ ಈಗ? ಇನಾಗ್ರೇಷನ್ ಮಾಡಿದ್ದಾರೆ, ಮಾಡಬಾರ್ದಾಗಿತ್ತು. ಮಧ್ಯೆ ಎರಡು ಎರಡು ಕಿಲೋಮೀಟರ್ ಗ್ಯಾಪ್ ಇಟ್ಟು ಮೈನ್ ಮಾಡಬಾರ್ದಾಗಿತ್ತು, ಅರ್ಜೆಂಟ್ ಮಾಡಿದ್ದಾರೆ. ಅವ್ರಿಗೇನೋ ರಾಜಕಾರಣದ ಅನುಕೂಲ ಆಗ್ತದೆ ಅಂತ ಮಾಡಿದ್ದಾರೆ, ಅವ್ರು ಮಾಡ್ಲಿ. ಇನ್ ಮಿಕ್ಕಿದ್ದು ಆದಷ್ಟು ಜಲ್ದಿ ಕನೆಕ್ಟಿವಿಟಿ ಕೊಡಬೇಕು. ಆ ಕನೆಕ್ಟಿವಿಟಿಗೆ ಕೆಲಸ ಮಾಡ್ತೇವೆ.
ಸರ್, ಈಗ ಸರ್ ಮಳೆ ಬಂದಾಗ ಸರ್ ಓ ಆರ್ ಆರ್ ಸಂಬಂಧಪಟ್ಟ ಸರ್ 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 ಮಳೆ
ಆಮೇಲೆ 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 ನಾನು ಜಿ ಡಿ ಡಿಶಿಲ್ಟಿಂಗ್ ಎಲ್ಲೆಲ್ಲಿ ಕೆಲಸ ನಡೀತಾ ಇದೆ ಅಂತ ಅದೆಲ್ಲ ನಾನೆಲ್ಲ ಲಿಸ್ಟ್ ಕೇಳಿದೀನಿ, ನಾನು ನೋಡ್ತಾ ಇದ್ದೀನಿ. ಆ ಡಿಶಿಲ್ಟಿಂಗ್ ಎಲ್ಲಿಗೆ ಹೋಗ್ತಾ ಇದೆ, ಇಷ್ಟು ದಿನ ಎಲ್ಲಿ ಹೋಗಿದೆ, ಯಾರ ಜಾಗಕ್ಕೆ ಆಗಿದೆ ಎಲ್ಲ ನಾನು ನೋಡಿದ್ದೀನಿ. ಅದಕ್ಕೆಲ್ಲ ನಾನು ನೋಡ್ತಾ ಇದ್ದೀನಿ, ಲೆಕ್ಕ ಕೇಳ್ತಾ ಇದ್ದೀನಿ. ಸುಮ್ಮನೆ ಮಣ್ಣು ತೆಗಿತೀನಿ ಅನ್ನೋದು ಮುಖ್ಯ ಅಲ್ಲ, ಶೀಲ್ಡ್ ತೆಗಿದಿ, ಆ ಶೀಲ್ಡ್ ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದು ಕೂಡ ಬಹಳ ಮುಖ್ಯ.
ಹಾ ಸರ್.
ಸರ್, ಅಧಿಕಾರಿಗಳು ಇದ್ರಲ್ಲಿ ತಪ್ಪು ಲೆಕ್ಕ ತೋರಿಸಿದ್ದಾರೆ ಅನ್ನೋ ಒಂದು ಆರೋಪ ಇದೆ ಸರ್ ಆಕ್ಚುಲಿ ಇದರಲ್ಲಿ ಡಿಸಿಲ್ಟಿಂಗ್.
ಸರ್, ಈಗ ತೆಗ್ದಿರೋದೇನೆ ಏಳು ನಂದಿ ಬೆಟ್ಟ ಆಗಷ್ಟು ಶೀಲ್ಡ್ ಇರ್ಬೇಕು, ಅದು ಎಲ್ಲಿ ಹೋಗಿದೆ ಸರ್ ಹಾಗಾದ್ರೆ?
ಅದ ಅದನ್ನೇ ನಾನು ಹೇಳ್ ಕೇಳ್ತಾ ಇರೋದು.
ಹಾ ಸರ್.
ಡಿಶಿಲ್ಟಿಂಗ್ ಮಾಡಿದ್ದು ಎಲ್ಲಿ ಹೋಯ್ತು, ಎಷ್ಟ್ ಲಾರಿ ಹೋಯ್ತು, ಎಲ್ಲಿಂದ ತೆಗ್ದಿದ್ದೀರಿ, ಎಷ್ಟಡಿ ಅಗಲ, ಎಷ್ಟಡಿ ಉದ್ದ, ಅದೆಲ್ಲ ಲೆಕ್ಕ ಕೇಳ್ತಾ ಇದ್ದೀನಿ.
ಸರ್, ಇದು sir sir over sir outer sir outer ring road association sir.
ಈಗ ಅಲ್ಲಿ ಯಾವುದೇ ಕಾಮಗಾರಿಗಳನ್ನು ಕೂಡ ಮಾಡ್ತಾ ಇಲ್ಲ. ಕೇಳಿದ್ರೆ ಏನಂತಾರೆ, ಬಂದಿರುವಂತ ಸರ್ಕಾರ ಎಲ್ಲಾ ಕಾಮಗಾರಿಗಳನ್ನು ತಕ್ಷಣ ನಿಲ್ಲಿಸಿ ಅಂದಿದ್ದಾರೆ, ಮಳೆ ಕಾಮಗಾರಿಗಳನ್ನು ಮಾಡ್ಲಿಲ್ಲ ಅಂದ್ರೆ ಹೇಗೆ ಅಂತ ಹೇಳಿ.
ಆಯ್ತು, ನೋಡೋಣ, ನಿಮ್ ಸಲಹೆನೂ ತಗೊಳ್ತಾ ಇದ್ದೀನಿ.
ನಾಳೆ ಬೆಳಗ್ಗೆ.